ಮೊದಲನೇದಾಗಿ ಕರ್ನಾಟಕದ ರಾಜ್ಯದ ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೆ, ಅಭಿಮಾನಿಗಳಿಗಾಗಲಿ, ಎಲ್ಲ ನನ್ನ ತಂದೆ ತಾಯಂದ್ರಿಗೆ, ಅಣ್ಣ ತಮ್ಮಂದ್ರಿಗೆ, ಅಕ್ಕ ತಂಗಿರಿಗೆ ಎಲ್ರಿಗೂ.
ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಸಿನಿಮಾ ರಂಗದಲ್ಲಿ ಸ್ಫುರದ್ರೂಪಿ ನಟರಿಗೆ ಬರವೇನೂ ಇಲ್ಲ. ಸಾವಿರದ ಒಂಬೈನೂರ ಐವತ್ತು ಅರವತ್ತರ ದಶಕದಲ್ಲಿ ರಾಜ್ಕುಮಾರ್ ರವರಿಂದ ಹಿಡಿದು ಈಗಿನ ಇಪ್ಪತ್ತು ಇಪ್ಪತ್ತೈದರ ನಟ ಯಶ್ ರವರೆಗೂ ಕೂಡ ಸ್ಫುರದ್ರೂಪಿ ನಟರುಗಳು ನಟನೆಯಲ್ಲೂ ಕೂಡ ಹಾಗೆ ಅವರ ಅಂದ ಚಂದದಿಂದನೂ ಕೂಡ ಸಿನಿಮಾ ರಂಗದಲ್ಲಿ ಬೇರೂರಿದ್ದಾರೆ. ಹಾಗೆ ಈ ಮಧ್ಯೆ ಬಂದು ಹೋದಂತಹ ನಟರುಗಳು ಕೂಡ ತಮ್ಮ ಅಭಿನಯದ ಮೂಲಕವೂ ಕೂಡ ಹಾಗೆ ತಮ್ಮ ಗ್ಲಾಮರ್ ಇಂದನೂ ಕೂಡ ಮನೆ ಮಾತಾರಾಗಿದೆ. ಗ್ಲಾಮರ್ ಅನ್ನೋದು ಕೇವಲ ನಟಿಯರಿಗೆ ಮಾತ್ರ ಸೀಮಿತವಲ್ಲ, ನಟರಿಗೂ ಕೂಡ ಗ್ಲಾಮರ್ ಅನ್ನೋದು ಇದೆ ಅನ್ನೋದನ್ನ ತೋರಿಸಿಕೊಟ್ಟಂತಹ ನಟ ನಟ ಸುಪ್ರೀಂ ಹೀರೋ ಶಶಿಕುಮಾರ್ ಅವರು. ಸ್ನೇಹಿತರೆ, ಶಶಿಕುಮಾರ್ ಅವರ ಹೆಸರನ್ನ ಕೇಳದೆ ಇರೋರಿಲ್ಲ. ಮುದ್ದಿನ ಮಾವ ಸಿನಿಮಾದ ಮುದ್ದು ನಟನ, ಮುದ್ದು ಮುಖದ ನಟನ ಆ ಅಭಿನಯ ಆಗಿರ್ಬೋದು, ಹಾಗೆ ಆತನ ವಾಯ್ಸ್ ಆಗಿರ್ಬೋದು, ಆತನ ಮುಖದ ಚಂದ ಆಗಿರ್ಬೋದು, ಎಲ್ಲರಿಗೂ ಕೂಡ ಸೆಳೆಯುವಂತಹದ್ದು. ಈ ದಿನ ನಟ ಶಶಿಕುಮಾರ್ ರವರ ಜೀವನದ ಕಂಪ್ಲೀಟ್ ಜೀವನ ಗಾಥೆಯನ್ನ ನಿಮ್ಮ ಮುಂದೆಗೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ಅದಕ್ಕೂ ಮೊದಲು Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಟ ಶಶಿಕುಮಾರ್ ರವರು ಜನಿಸಿದ್ದು ಬೆಂಗಳೂರಿನಲ್ಲಿ ಸಾವಿರದ ಒಂಬೈನೂರ ಅರವತ್ತೈದು ಡಿಸೆಂಬರ್ ಎರಡರಂದು ಜನಿಸ್ತಾರೆ. ಇವರ ತಂದೆ ತಾಯಿ ಬೆಂಗಳೂರಿನಲ್ಲಿ ಇದ್ದವರು. ಇವರ ತಾಯಿ ರಾಜೇಶ್ವರಿ, ತಂದೆ ಪ್ರಕಾಶ್ ಅಂತ ಹೇಳಿ. ಹಾಗೆ ಇವರು ಒಂದು ಮಧ್ಯಮ ಕುಟುಂಬದಲ್ಲಿ ಜನ ಜನಿಸ್ತಾರೆ. ಹಾಗೆ ಇವರ ವಿದ್ಯಾಭ್ಯಾಸವು ಬೆಂಗಳೂರಿನ ಬೆಂಗಳೂರಿನಲ್ಲೇ ನೆರವೇರುತ್ತೆ. ಹಾಗೆ ಪದವಿ ಪೂರ್ವ ಶಿಕ್ಷಣ ಪಡೆಯುತ್ತಿದ್ದಂತಹ ಸಂದರ್ಭದಲ್ಲಿ ಇವರಿಗೆ ಓದಿಗಿಂತ ಸ್ಪೋರ್ಟ್ಸ್ ನಲ್ಲಿ ಹೆಚ್ಚು ಆಸಕ್ತಿ ಇರುತ್ತೆ. ಇವರು ಒಬ್ಬ ಒಳ್ಳೆ ಅಥ್ಲೆಟ್ ಕೂಡ ಆಗಿರ್ತಾರೆ. ರನ್ನಿಂಗ್ ರೇಸ್ ಆಗಿರ್ಬೋದು, ರಿಲೇ ಆಗಿರ್ಬೋದು, ಇಂಥದ್ರಲ್ಲಿ ಬಹಳ ಆಸಕ್ತಿಯನ್ನ ವಹಿಸಿದಂತ ನಟ ಮುಂದೆ ಸಿನಿಮಾ ರಂಗಕ್ಕೆ ಮುಖ ಮಾಡಿದ್ದು ಬಹಳ ಆಶ್ಚರ್ಯ ಅಂತಾನೆ ಅನ್ಸುತ್ತೆ. ಆಗ ಪಿ ನಂಜುಂಡಪ್ಪ ಅಂತ ಹೇಳಿ ಸಾಂಗ್ಲಿಯಾನ ಸಿನಿಮಾವನ್ನ ಮಾಡಿ ಸಕ್ಸಸ್ ಅನ್ನ ಪಡೆದಂತಹ ಪಿ ನಂಜುಂಡಪ್ಪರವರ ಪರಿಚಯವಾಗುತ್ತೆ ನಟ ಶಶಿಕುಮಾರ್ ಅವರಿಗೆ. ಹಾಗೆ ಅವರು ರವಿಚಂದ್ರನ್ ನಟನೆಯ ಯುದ್ಧಕಾಂಡ ಸಿನಿಮಾವನ್ನ ಮಾಡ್ತಾ ಇದ್ದಂತಹ ಸಂದರ್ಭ ಆ ಒಂದು ಲೀಡಿಂಗ್ ನೆಗೆಟಿವ್ ರೋಲ್ಗೋಸ್ಕರ ಹುಡುಕ್ತಾ ಇದ್ರು ಹೊಸ ಫೇಸ್ ಅನ್ನ. ಆ ಸಂದರ್ಭದಲ್ಲಿ ಶಶಿಕುಮಾರ್ ಅವರನ್ನ ರೆಫರ್ ಮಾಡ್ತಾರೆ. ಹಾಗೆ ನಂಜುಂಡಪ್ಪರವರು ಇವರಿಗೆ ಡ್ಯಾನ್ಸ್ ಬರುತ್ತೆ ಅನ್ನೋದನ್ನೆಲ್ಲ ಕೂಡ ಕೇಳ್ತಾರೆ. ಇವರಿಗೆ ಬರೋದಿಲ್ಲ, ಬಟ್ ನಾನು ಕಲ್ತು ತೋರಿಸ್ತೀನಿ ಅಂತ ಹೇಳಿದಾಗ ರೆಕಾರ್ಡ್ ಮಾಡ್ಲಿಕ್ಕೆ ಹೇಳ್ತಾರೆ. ಸ್ನೇಹಿತರ ಸಹಾಯದಿಂದ ಒಂದು ರೆಕಾರ್ಡ್ ಅನ್ನ ಮಾಡಿ ಕಳಿಸ್ತಾರೆ. ಹಾಗೆ ಯುದ್ಧಕಾಂಡ ಸಿನಿಮಾಗೆ ಸೆಲೆಕ್ಟ್ ಕೂಡ ಆಗ್ತಾರೆ. ಆದ್ರೆ ನಟ ಶಶಿಕುಮಾರ್ ರವರು ನಟಿಸಿದ ಪ್ರಪ್ರಥಮ ಸಿನಿಮಾ ಅಂತ ಹೇಳಿದ್ರೆ ಅದು ಚಿರಂಜೀವಿ ಸುಧಾಕರ ಅಂತ ಹೇಳಿ. ಚಿರಂಜೀವಿ ಸುಧಾಕರ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ರಿಲೀಸ್ ಆದಂತಹ ಸಿನಿಮಾ. ಈ ಸಿನಿಮಾ ರಾಘವೇಂದ್ರ ರಾಜ್ಕುಮಾರ್ ರವರು ಲೀಡ್ ರೋಲ್ ನಲ್ಲಿ ಇದ್ದಂತಹ ಸಿನಿಮಾ. ಹಾಗೆ ಆ ಒಂದು ಸಿನಿಮಾದಲ್ಲಿ ಇವರು ನೆಗೆಟಿವ್ ಶೇಡ್ ನಲ್ಲಿ ಕಾಣಿಸ್ಕೊಳ್ತಾರೆ. ತದನಂತರ ಅವರು ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ವಿ ರವಿಚಂದ್ರನ್ ರವರು ಮತ್ತು ಪೂನಂ ದಿಲೋನ್ ಅಭಿನಯದಂತಹ ಯುದ್ಧಕಾಂಡ ಸಿನಿಮಾದಲ್ಲಿ ಖಳನಾಯಕನಾಗಿ ಅಭಿನಯಿಸ್ತಾರೆ. ಈ ಒಂದು ಸಿನಿಮಾ ಇವರಿಗೆ ದೊಡ್ಡ ಹಿಟ್ ಅನ್ನ ಕೊಡುತ್ತೆ. ವಿಲನ್ ಆಗಿ ಇವರು ಖಳನಾಯಕನಾಗಿ, ಕಳ ವಿದ್ಯಾರ್ಥಿಯಾಗಿ, ಹಾಗೆ ಇವರಿಗೆ ಆದಂತಹ ಹಾಡು ಕೂಡ ಇರುತ್ತೆ. ಆ ಹಾಡಿನಲ್ಲಿ ಬಹಳ ಸೊಗಸಾಗಿ ಮನೋಜ್ಞವಾಗಿ ಡ್ಯಾನ್ಸ್ ಅನ್ನ ಮಾಡಿರ್ತಾರೆ. ಅಲ್ಲಿಯವರೆಗೂ ಕೂಡ ಕನ್ನಡ ಇಂಡಸ್ಟ್ರಿನಲ್ಲಿ ಒಂದಷ್ಟು ಏನು ಡ್ಯಾನ್ಸರ್ಸ್ ಗಳು ಇದ್ರು ಕೂಡ, ಅಂದ್ರೆ ಶಿವಣ್ಣ ಆಗಿರ್ಬೋದು ಅಥವಾ ವಿನೋದ್ ರಾಜ್ಕುಮಾರ್ ಆಗಿರ್ಬೋದು, ಡ್ಯಾನ್ಸರ್ ಇರ್ತಾರೆ. ಆದ್ರೆ ಹೊಸ ಜಾನರ್ ನ ಡ್ಯಾನ್ಸರ್ ಒಬ್ರು ಕನ್ನಡ ಇಂಡಸ್ಟ್ರಿಗೆ ಆಗ ಸಿಗ್ತಾರೆ ಅಂತಾನೆ ಹೇಳ್ಬೋದು. ಅದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಯಶಸ್ವಿ ಚಲನಚಿತ್ರಗಳಾದಂತಹ ರಾಣಿ ಮಹಾರಾಣಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಹೀರೋ ಆಗಿ ಕಾಣಿಸ್ಕೊಳ್ತಾರೆ ನಟ ಶಶಿಕುಮಾರ್ ಅವರು. ನಟ ಶಶಿಕುಮಾರ್ ಅವರು ಹೀರೋ ಆಗೋದಕ್ಕೆ ಮುಂಚೆ ನಾಲ್ಕೈದು ಸಿನಿಮಾಗಳಲ್ಲಿ ಖಳನಾಯಕನಾಗಿ ಅಭಿನಯವನ್ನ ಮಾಡ್ತಾರೆ. ಅವರು ಚಿತ್ರರಂಗಕ್ಕೆ ಪರಿಚಯವಾಗಿದ್ದೇ ಖಳನಾಯಕನಾಗಿ. ನಂತರ ಅವರು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ರಿಲೀಸ್ ಆದಂತಹ ರಾಣಿ ಮಹಾರಾಣಿನಲ್ಲಿ ಪೂರ್ಣ ಪ್ರಮಾಣದ ಲೀಡ್ ನಾಯಕ ನಟನಾಗಿ ಕಾಣಿಸ್ಕೊಳ್ತಾರೆ. ಅದು ಕೂಡ ತಮ್ಮ ಮೊಟ್ಟ ಮೊದಲ ನಾಯಕ ನಟನ ಸಿನಿಮಾದಲ್ಲೇ ಕನಸಿನ ರಾಣಿ ಮಾಲಾಶ್ರೀಯೊಂದಿಗೆ ತೆರೆ ಹಂಚ್ಕೊಳ್ತಾರೆ. ನಂತರ ಬಾರೆ ನನ್ನ ಮುದ್ದಿನ ರಾಣಿ ಮತ್ತೊಮ್ಮೆ ಮಾಲಾಶ್ರೀ ಅವರೊಂದಿಗೆ ತೆರೆ ಹಂಚ್ಕೊಳ್ತಾರೆ. ಈ ಎರಡು ಸಿನಿಮಾಗಳು ಕೂಡ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಯಶಸ್ವಿಯಾಗಿ ರಿಲೀಸ್ ಆಗಿ ಹಾಗೆ ಸೂಪರ್ ಹಿಟ್ ಪ್ರದರ್ಶನವನ್ನ ಕಂಡು ಅಲ್ಲಿಯವರೆಗೂ ಖಳನಾಯಕನಾಗಿ ಗುರುತಿಸ್ಕೊಂಡಿದ್ದಂತಹ ನಟ ಮತ್ತೆ ಒಬ್ಬ ಒಳ್ಳೆಯ ಹಾಗೂ ಸಿನಿಮಾ ರಂಗಕ್ಕೆ ಸಿಕ್ಕಂತಹ ಒಬ್ಬ ಒಳ್ಳೆಯ ಹೀರೋ ಆಗಿ ಮಿಂಚುತ್ತಾರೆ ನಟ ಶಶಿಕುಮಾರ್ ಅವರು. ತದನಂತರ ಅವರು ವಿಲನ್ ಆಗಿ ಕಾಣಿಸ್ಕೊಳ್ಳೇ ಇಲ್ಲ, ಪೂರ್ಣ ಪ್ರಮಾಣದ ನಾಯಕ ನಟನಾಗಿ ಅವರು ಸ್ಥಾನವನ್ನ ಗಿಟ್ಟಿಸ್ಕೊಳ್ತಾರೆ. ನಂತರ ಸುಧಾರಾಣಿಯವರಾಗಿರ್ಬೋದು, ತಾರಾ, ಸೌಂದರ್ಯ, ಸೀತಾರಾ ಇವರಂತಹ ಬಹು ಜನಪ್ರಿಯ ನಟರೊಂದಿಗೆ ನಟಿಸಿ ಇವರು ಸೈ ಅನ್ನಿಸ್ಕೊಂಡ್ರು ನಟ ಶಶಿಕುಮಾರ್ ಅವರು. ಹಾಗೆ ಶಶಿಕುಮಾರ್ ಅವರು ಈ ರೀತಿ ನಟನೆಯ ಕ್ಷೇತ್ರದಲ್ಲಿ ನಟನಾಗಿ ಲೀಡ್ ಹೀರೋ ಆಗಿ ಉತ್ತುಂಗದಲ್ಲಿ ಇದ್ದಂತಹ ಸಂದರ್ಭ ಅದು. ಸಾವಿರದ ಒಂಬೈನೂರ ತೊಂಬತ್ತರಿಂದ ತೊಂಬತ್ತ ಎಂಟರವರೆಗೆ ಸುಮಾರು ಎಂಟು ವರ್ಷಗಳಲ್ಲಿ ಅವರು ಅಭಿನಯದ ಅರವತ್ತೈದರಿಂದ ಎಪ್ಪತ್ತು ಸಿನಿಮಾಗಳು ರಿಲೀಸ್ ಆಗಿದ್ವು. ನೋಡಿ, ಕೇವಲ ಎಂಟು ವರ್ಷಗಳಲ್ಲಿ ಎಪ್ಪತ್ತು ಸಿನಿಮಾಗಳವರೆಗೂ ಕೂಡ ನಟನೆ ಮಾಡದಂತಹ, ಅಭಿನಯಿಸಿದಂತಹ ನಟ ಇವರು.
ಹಾಗೆ ಕನ್ನಡ ಮಾತ್ರ ಅಲ್ಲದೆ ಕೆಲವು ತೆಲುಗು, ತಮಿಳು ಸಿನಿಮಾಗಳಲ್ಲೂ ಕೂಡ ಮಾಡಿದ್ರು. ಹಾಗೆ ಬಾಲಿವುಡ್ ನಲ್ಲಿ ಇವರ ಕಾಲ್ ಶೀಟ್ಗೋಸ್ಕರ ವೇಟ್ ಮಾಡ್ತಾ ಇದ್ರು. ಅಂತಹ ಅಭಿನಯ ಚಾತುರ್ಯ ಉಳ್ಳಂತಹ ನಟ. ಆದ್ರೆ ಅದ್ ಯಾವ ದೃಷ್ಟಿ ಆಗಿತ್ತೋ ಗೊತ್ತಿಲ್ಲ, ನಟನಿಗೆ ಒಂದು ದೊಡ್ಡ ಬರಸಿಡಲೇ ಬಂದೊದಗಿ ಬಿಡುತ್ತೆ. ಅದು ಏನು ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತಿರುತ್ತೆ. ಇದ್ದಕ್ಕಿದ್ದಾಗೆ ತನ್ನ ಸಿನಿಮಾ ಜೀವನದ ಉತ್ತುಂಗದಲ್ಲಿ ಇದ್ದಂತಹ ನಟನಿಗೆ, ಎಲ್ಲಾ ಕಡೆಯಿಂದಲೂ ಕೂಡ ಬೇಡಿಕೆ ಇದ್ದಂತಹ ನಟ, ಪ್ರತಿ ವರ್ಷ ಸುಮಾರು ಹತ್ತರಿಂದ ಹನ್ನೆರಡು ಸಿನಿಮಾಗಳಲ್ಲಿ ನಟಿಸ್ತಿದ್ದಂತಹವರು. ಮೋಸ್ಟ್ಲಿ ರಾಜ್ಕುಮಾರ್ ಅವರು ಬಿಟ್ರೆ ಸೆಕೆಂಡ್ ಶಶಿಕುಮಾರ್ ಅವರೇ ಅನ್ಸುತ್ತೆ. ಒಂದು ವರ್ಷಕ್ಕೆ ಸುಮಾರು ಹತ್ತರಿಂದ ಹನ್ನೆರಡು ಸಿನಿಮಾಗಳನ್ನ ಒಪ್ಪಿಕೊಂಡು ಅದನ್ನ ಪೂರ್ಣ ಪ್ರಮಾಣ ಮಾಡ್ಕೊಡ್ತಿದ್ದಂತಹ ಹೀರೋ ಅಂತ ಹೇಳಿದ್ರೆ ರಾಜ್ಕುಮಾರ್ ಅವರನ್ನ ಬಿಟ್ರೆ ಶಶಿಕುಮಾರ್ ಅಂತ ಕಾಣಿಸುತ್ತೆ. ಅಷ್ಟು ಸಿನಿಮಾದಲ್ಲಿ ನಟನೆ ಮಾಡ್ತಿದ್ರು ಪ್ರತಿ ವರ್ಷಕ್ಕೆ. ಇಲ್ಲದೆ ಇದ್ರೆ ಎಂಟು ವರ್ಷಗಳಲ್ಲಿ ಎಪ್ಪತ್ತು ಸಿನಿಮಾಗಳ ಅಭಿನಯ ನಿಜಕ್ಕೂ ಕೂಡ ಸಾಧ್ಯ ಆಗ್ತಾ ಇರ್ಲಿಲ್ಲ. ಇದು ಇದೇ ರೀತಿ ಉತ್ತುಂಗದಲ್ಲಿ ಇದ್ದಂತ ಸಂದರ್ಭದಲ್ಲಿ ನಟ ಶಶಿಕುಮಾರ್ ಅವರಿಗೆ ರಸ್ತೆ ಅಪಘಾತ ಆಗಿಬಿಡತ್ತೆ. ಅದು ಕೂಡ ಅವರು ಒಂದು ಸಿನಿಮಾದ ಕೆಲಸ ಮುಗಿಸಿ ಬರ್ತಂತ ಸಂದರ್ಭ ಸಂದರ್ಭ ಕೃಷ್ಣ ನೀ ಬೇಗನೆ ಬಾರುವಂತ ಸಿನಿಮಾದಲ್ಲಿ ಅವರು ನಟಿಸ್ತಾ ಇದ್ರು. ಹಾಗೆ ಸಿನಿಮಾ ಅಹ್ ಸುಮಾರು ತೊಂಬತ್ತು ಪ್ರತಿಶತ ಆ ಒಂದು ಆ ಏನು ಮುಗಿದಿತ್ತು ಆ ಒಂದು ಶೂಟಿಂಗು. ಹಾಗೆ ಶಶಿಕುಮಾರ್ ಅವರು ಸಿನಿಮಾದ ಶೂಟಿಂಗ್ ಮುಗಿಸ್ಕೊಂಡು ರಾತ್ರಿ ಒಂಬತ್ತರ ಸಮಯದಲ್ಲಿ ಶೂಟಿಂಗ್ ಸೆಟ್ ನಿಂದ ತಮ್ಮ ಮನೆ ಕಡೆಗೆ ಬರ್ತಾ ಇದ್ರು. ಬೆಂಗಳೂರಿನಲ್ಲೇ ಅವರ ಮನೆ ಇತ್ತು. ಹಾಗೆ ಶಿವಾನಂದ್ ಸರ್ಕಲ್ ಬಳಿ, ಈಗಿನ ಶಿವಾನಂದ್ ಸರ್ಕಲ್ ಬಳಿ ಅವರಿಗೆ ಒಂದು ಅಹ್ ದೊಡ್ಡ ಅಪಘಾತ ಒದಗಿ ಬಂದ್ಬಿಡುತ್ತೆ. ಅದಕ್ಕೂ ಕೂಡ ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಮಧ್ಯಭಾಗದಲ್ಲಿ ಬೆಂಗಳೂರಿನ ಟರ್ಫ್ ಕ್ಲಬ್ ಹತ್ತಿರದ ಶಿವಾನಂದ ಸ್ಪೋರ್ಟ್ಸ್ ಹತ್ತಿರ ಶಶಿಕುಮಾರ್ ಚಲಾಯಿಸ್ತಿದ್ದಂತಹ ಕಾರು ಅಪಘಾತಕ್ಕೆ ಈಡಾಗುತ್ತೆ. ಅವರ ಮುಖಕ್ಕೆ ಗಂಭೀರವಾದ ಗಾಯಗಳಾಗುತ್ತೆ. ಅಪಘಾತ ಯಾವ ರೀತಿ ಆಯ್ತು ಅಂತ ತದನಂತರ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ. ಅವರು ಬೆಂಗಳೂರಿನಂತ ಮನೆ ಮನೆ ಹತ್ತ ಬರ್ಬೇಕಾದಂತ ಸಂದರ್ಭದಲ್ಲಿ ಅವರ ಮಗಳು ಶಶಿಕುಮಾರ್ ಹಾಗೂ ಅವರ ಪತ್ನಿಯ ಹೆಸರು ಸರಸ್ವತಿ ಅಂತ ಹೇಳಿ ಕಾಲೇಜ್ನಲ್ಲೇ ಲವ್ ಮಾಡಿ ಮದ್ವೆ ಆಗಿದ್ರು. ಅವರು ಅಹ್ ತಮ್ಮ ಮಗಳು ಐಶ್ವರ್ಯರವರು ತಿನ್ನೋದಕ್ಕೆ ಐಸ್ ಕ್ರೀಮ್ ಮತ್ತೆ ಕೇಕ್ ಬೇಕು ಅಂತ ಕೇಳಿದಾಗ ಇವರು ಗಾಡಿಯನ್ನ ಅಹ್ ಮತ್ತೆ ಬೇಕರಿಯತ್ತ ಚಲಾಯಿಸುವಂತ ಸಂದರ್ಭದಲ್ಲಿ ಆ ಶಿವಾನಂದ್ ಸರ್ಕಲ್ ಬಳಿ ಮುಂದೆ ಅವರ ಕಣ್ಣಿಗೆ ಲೈಟ್ ಬರ್ದಂತೆ ಆಗುತ್ತೆ. ಈ ಟಾರ್ಚ್ ಲೈಟು, ದೊಡ್ಡ ದೊಡ್ಡ ಟಾರ್ಚ್ ಲೈಟ್ಗಳು ಕಣ್ಮೇಲೆ ಬಿದ್ದ ಹಾಗಾಗಿ ಇವರು ಯಾವ್ದೋ ಲಾರಿ ಅಥವಾ ಟೆಂಪೋ ಬರ್ತಿರ್ಬಹುದು ಅಂತ ಹೇಳಿ ಸ್ಟೇರಿಂಗ್ ಅನ್ನ ಬಲಭಾಗಕ್ಕೆ ತಿರುಗಿಸಿದ್ರಂತೆ. ತಿರುಗಿದ ಕೂಡಲೇ ಅವರ ಮುಖ ಸ್ಟೇರಿಂಗ್ಗೆ ತಲುಪುತ್ತೆ, ಅಂದ್ರೆ ತಾಗತ್ತೆ. ಅವರ ಮುಖ ಕಂಪ್ಲೀಟ್ ಆಗಿ ರಕ್ತ ಸಿಕ್ತವಾಗ್ಬಿಡುತ್ತೆ. ಮುಖದ ಮೇಲೆಲ್ಲ ಗಾಯಗಳು, ಹಾಗೆ ಆ ನೋವಿಗೆ ಅವರಿಗೆ ಅಲ್ಲೇ ಮೂರ್ಛೆ ತಪ್ಪಿ ಪ್ರಜ್ಞೆ ಹೋಗ್ಬಿಡುತ್ತೆ. ಸುತ್ತಮುತ್ತ ಇದ್ದಂತಹ ಆಟೋ ಚಾಲಕರು ನಟ ಶಶಿಕುಮಾರ್ ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಹಾಗೆ ಆಸ್ಪತ್ರೆಯಲ್ಲಿ ಸುಮಾರು ಎಂಟರಿಂದ ಒಂಬತ್ತು ಗಂಟೆಗಳ ಕಾಲ ಶಸ್ತ್ರಚಿಕಿತ್ಸೆ ನಡೆಯುತ್ತೆ. ಆಗ ಅವರ ಮುಖದ ಕಂಪ್ಲೀಟ್ ಚಹರೆನೆ ಬದಲಾಗಿ ಬಿಡುತ್ತೆ. ಅನಂತರ ಶಶಿಕುಮಾರ್ ಅವರಿಗೆ ಚಲನಚಿತ್ರರಂಗದಿಂದ ಬರುತ್ತಿದ್ದಂತಹ ಅವಕಾಶಗಳು ಕೂಡ ಕಡಿಮೆ ಆಗಿಬಿಡುತ್ತೆ. ಅದು ಯಾವ ರೀತಿ ಆಕ್ಸಿಡೆಂಟ್ ಆಯ್ತು, ಯಾಕೆ ಅವರಿಗೆ ಆಕ್ಸಿಡೆಂಟ್ ಆಯ್ತು ಅನ್ನೋದ್ರ ಬಗ್ಗೆ ಯಾವುದೇ ರೀತಿ ಮಾಹಿತಿಯನ್ನ ಆಗಿನ ಸಂದರ್ಭದಲ್ಲಿ ಏನು ಇನ್ವೆಸ್ಟಿಗೇಷನ್ ನಡೆಸ್ಲಿಲ್ವಾ, ಏನು ಕೂಡ ಗೊತ್ತಾಗ್ಲಿಲ್ಲ. ಆದ್ರೆ ಕೆಲವು ಮಾಹಿತಿಗಳು ಹೇಳೋ ಪ್ರಕಾರ ಅವರು ಬಹಳಷ್ಟು ಕುಡ್ದಿದ್ರು, ಡ್ರಿಂಕ್ಸ್ ಮಾಡಿದ್ರು, ಅದಕ್ಕೆ ಅವರಿಗೆ ನಿಯಂತ್ರಣವನ್ನ ತೆಗೆದುಕೊಳ್ಳೋದಕ್ಕೆ ಆಗ್ಲಿಲ್ಲ. ಕಾರು ತಮ್ಮ ನಿಯಂತ್ರಣ ತಪ್ಪಿ ರಸ್ತೆ ವಿಭಾಜಕ್ಕೆ ಡಿಕ್ಕಿ ಹೊಡೆದಿದ್ರ ಕಾರಣ ಅವರ ಮುಖಕ್ಕೆ ಏಟು ತಗಲಿ ಈ ರೀತಿ ಆಯ್ತು. ಇದು ಅವರೇ ಸ್ವಯಂಕೃತವಾಗಿ ಮಾಡಿಕೊಂಡಂತ ಅನಾಹುತ ಅಂತ ಹೇಳಿದ್ರೆ ಕೆಲವು ಪೇಪರ್ಗಳು ಆ ಒಂದು ನ್ಯೂಸ್ ಅನ್ನ ಬಿತ್ತರಿಸಿತ್ತು. ಹಾಗೆ ಒಂದಷ್ಟು ಜನ ಕಿಡಿಗೇಳಿಗಳಾಗಿರ್ಬೋದು ಅಥವಾ ಮತ್ತೆ ಯಾರೋ ಗೊತ್ತಿಲ್ಲ, ಅಗೇನ್ಸ್ಟ್ ಆಗಿದ್ದವರು ಅನ್ಸುತ್ತೆ. ಈ ವಿಚಾರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬವನ್ನ ಮಧ್ಯಕ್ಕೆ ತರುತ್ತೆ. ನಿಜಕ್ಕೂ ಆದಂತ ಎಷ್ಟೋ ಆಕ್ಸಿಡೆಂಟ್ಗಳಿಗೆ ಅಥವಾ ಅಪಘಾತಗಳಿಗೆ ರಾಜ್ಕುಮಾರ್ ಅವರ ಕುಟುಂಬಸ್ಥರನ್ನ ಹೊಣೆ ಮಾಡ್ತಾ ಇರೋದನ್ನ ನಾವು ನೋಡ್ತಾನೆ ಬರ್ತಾ ಇದ್ದೀವಿ. ತೊಂಬತ್ತರ ದಶಕದಲ್ಲಿ ಆದಂತಹ ಆ ಏನು ಶಂಕರ್ ನಾಗ್ರವರ ಅಪಘಾತ ಆಗಿರ್ಬೋದು, ಅಥವಾ ನಟ ಚಾಕ್ಲೇಟ್ ಹೀರೋ ಸುನೀಲ್ ಶೆಟ್ಟಿ ಅವರ ಅಪಘಾತ ಆಗಿರ್ಬೋದು, ಹಾಗೆ ಶಶಿಕುಮಾರ್ ಅವರ ಅಪಘಾತ ಎಲ್ಲವೊಂದಕ್ಕೂ ಕೂಡ ರಾಜ್ಕುಮಾರ್ ಫ್ಯಾಮಿಲಿಯವರನ್ನ ಹೊಣೆ ಮಾಡಿದ್ದು ಕೂಡ ಉಂಟು. ಆದ್ರೆ ಅದು ಸತ್ಯಕ್ಕೆ ದೂರವಾಗಿರುವಂತಹ ಮಾತು ಅಂತಾನೂ ಕೂಡ ಬಹಳಷ್ಟು ಜನ ಹೇಳ್ತಾರೆ. ಯಾಕಂದ್ರೆ ಅವರು ಕುಡಿದು ಗಾಡಿಯನ್ನ ಚಲಾಯಿಸ್ತಾ ಇದ್ರು, ಆದ್ರಿಂದ ಈ ಒಂದು ಆಕ್ಸಿಡೆಂಟ್ ಆಯ್ತೆ ಹೊರತು ಹಾಗೆ ಯಾವುದೇ ವೆಹಿಕಲ್ ಬಂದು ಇವರ ಗಾಡಿಗೆ ಗುದ್ದಿದ್ದಲ್ಲ, ಇವರೇ ಈ ಒಂದು ವಿಭಾಜಕಕ್ಕೆ ಅಂದ್ರೆ ಡಿವೈಡರ್ಗೆ ಹೊಡೆದು ಆ ಒಂದು ಸ್ಟೇರಿಂಗ್ ಮುಖಕ್ಕೆ ತಗಲಿರೋದು. ಇದಕ್ಕೆ ಯಾಕೆ ಬೇರೆಯವರನ್ನ ಹೊಣೆ ಮಾಡ್ತೀರಾ? ಯಾಕಂದ್ರೆ ಆ ಸಂದರ್ಭದಲ್ಲಿ ಪೀಕ್ ಅಲ್ಲಿ ಇದ್ದವರು ಡಾಕ್ಟರ್ ರಾಜ್ಕುಮಾರ್ ಹಾಗೆ ಶಿವರಾಜ್ ಕುಮಾರ್ ಕೂಡ ಆ ಶಶಿಕುಮಾರ್ ಅವರ ಕಾಲಮಾನದವರು, ಕಾಲಘಟ್ಟದವರು ಅಂತ ಹೇಳ್ಬೋದು. ಸೊ ಈ ರೀತಿಯಾಗಿ ಅಣ್ಣವರ ಮನೆತನವನ್ನ ಆ ಈಡು ಮಾಡ್ತಾ ಇರೋದು ಅಥವಾ ಆ ಒಂದು ವಿಚಾರಕ್ಕೆ ತಗುಲಿ ಹಾಕ್ತಾ ಇರೋದು ಬಹಳ ಬೇಜಾರಿನ ಸಂಗತಿ. ಅದು ವಿಷಯ ನಿಜಕ್ಕೂ ಜನಕ್ಕೆ ಗೊತ್ತಾ ಅಥವಾ ಅದು ಇನ್ವೆಸ್ಟಿಗೇಷನ್ ಆಗಿದ್ದು ಅಲ್ಲಿ ಏನಾದ್ರೂ ಅವರ ಕೈವಾಡ ಇದ್ದಿದ್ರೆ ನಿಜಕ್ಕೂ ಕೂಡ ಅದು ಪ್ರೂವ್ ಆಗ್ತಾ ಇತ್ತು. ಆದ್ರೆ ಅದು ಸತ್ಯಕ್ಕೆ ದೂರವಾಗಿರೋದು ಅನ್ನೋದು ಬಹಳಷ್ಟು ಜನರ ವರದಿ. ಹಾಗೆ ಮೀಡಿಯಾ ಕೂಡ ಆಗಿನ ಸಂದರ್ಭದಲ್ಲಿ ವರದಿಯನ್ನ ಮಾಡಿತ್ತು, ನ್ಯೂಸ್ ಪೇಪರ್ ಕೂಡ. ಆದ್ರೆ ಶಿವರಾಜ್ ಕುಮಾರ್ ಆಗಿರ್ಬೋದು ಅಥವಾ ರಾಜ್ಕುಮಾರ್ ಅವರಾಗಿರ್ಬೋದು ಈ ವಿಚಾರದಿಂದ ಯಾವತ್ತೂ ಕೂಡ ದೂರ ಉಳಿದಿದ್ರು. ಯಾರಿಗೂ ಕೂಡ ಕೆಡಕನ್ನ ಬಯಸದೇ ಇರುವಂತ ಫ್ಯಾಮಿಲಿ ಮೇಲೆ ಪದೇ ಪದೇ ಇದೇ ರೀತಿಯಾದಂತಹ ಅಪವಾದಗಳು ನಡೀತಾನೆ ಇದೆ. ಆದ್ರೆ ಈ ಶಶಿಕುಮಾರ್ ವಂಶಸ್ಥರಾಗಿರ್ಬೋದು ಅಥವಾ ಅವರ ಫ್ಯಾಮಿಲಿಯವರಾಗಿರ್ಬೋದು ಯಾರು ಕೂಡ ಈ ಬಗ್ಗೆ ಮಾತನಾಡ್ಲೇ ಇಲ್ಲ. ಅವರದ್ದೇ ಆದಂತಹ ಸ್ವಯಂಕೃತ ಅಪರಾಧ ಅಂತ ಹೇಳಿ ಹೇಳ್ಕೊಂಡಿದ್ರು. ಆ ಲೈಟ್ ಬಂದು ಕಣ್ಣಿನ ಮೇಲೆ ಬಿದ್ದಂತ ಕಾರಣ ತಾನು ವಿಭಾಜಕಕ್ಕೆ ಹೊಡೆದು ತನ್ನದೇ ಆದಂತಹ ತಪ್ಪಿನಿಂದ ಈ ರೀತಿ ಆಯ್ತು ಅಂತ ಹೇಳಿ ಶಶಿಕುಮಾರ್ ಅವರು ಕೂಡ ಮಾಧ್ಯಮಕ್ಕೆ ವರದಿಯನ್ನ ಕೊಟ್ಟಿದ್ರು. ಇದಾದ ನಂತರ, ಆಕ್ಸಿಡೆಂಟ್ ಆದ ನಂತರ ಅವರ ಇಡೀ ಜೀವನವೇ ಕೂಡ ಬಹಳ ಇಳಿಮುಖ ಆಯ್ತು ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರಿಗೆ ಯಾವುದೇ ಸಿನಿಮಾ ಆಫರ್ಗಳು ಸಿಗ್ತಾ ಇರ್ಲಿಲ್ಲ ಅಂತ ಹೇಳ್ಕೊಂಡ್ರು ಒಂದು ಸಂದರ್ಶನದ ವೇಳೆ. ಯಾಕಂದ್ರೆ ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ, ಅವರ ಮುಖದ ಕಳೆಯೇ ಹೋಗ್ಬಿಟ್ಟಿದೆ, ಹಾಗೆ ಮೊದಲಿನಂತೆ ಇಲ್ಲ ಸುಪ್ರೀಂ ಹೀರೋ, ಈಗ ಅವ್ರ ಕೈಲಿ ನಟಿಸೋದಕ್ಕೆ ಆಗಲ್ಲ ಅನ್ನುವಂತ ಊಹಾಪೋಹಗಳು ಇಡೀ ಚಿತ್ರದಾದ್ಯ ಚಿತ್ರರಂಗದಾದ್ಯಂತ ಪಸರಿಸಿತು. ಈ ಕಾರಣದಿಂದಾಗಿ ಯಾವುದೇ ಆ ನಿರ್ಮಾಪಕರಾಗಿರ್ಬೋದು, ನಿರ್ದೇಶಕರಾಗಿರ್ಬೋದು ನಟನಿಗೆ ಆಫರ್ಗಳನ್ನ ತೆಗೆದುಕೊಂಡು ಬರ್ಲಿಲ್ಲ. ಇದ್ ರೀತಿ ಬ ಇದೇ ರೀತಿಯಾಗಿ ಅವರು ಬಹಳಷ್ಟು ನೊಂದು ಬಿಟ್ರು. ಹಾಗೆ ಅವರಿಗೆ ಸಿನಿಮಾ ಇಲ್ಲದೆ ಇರೋ ಕಾರಣ ಮತ್ತೆ ಅವರ ಆಕ್ಸಿಡೆಂಟ್ ಆದಂತ ಕಾರಣ ಬಹಳಷ್ಟು ಲಕ್ಷಗಳನ್ನ ಅವರು ಅದಕ್ಕಾಗಿ ವ್ಯಯಿಸಿದ್ರು. ಮೂಲಗಳ ಪ್ರಕಾರ ಸುಮಾರು ಐದರಿಂದ ಆರು ಕೋಟಿ ವೆಚ್ಚವನ್ನ ಮಾಡಿದ್ರು ಅಂತ ಹೇಳಲಾಗಿದೆ. ಯಾಕಂದ್ರೆ ಅವರ ಮುಖ ಕಂಪ್ಲೀಟ್ ಆಗಿ ಪ್ಲಾಸ್ಟಿಕ್ ಸರ್ಜರಿಯನ್ನ ಮಾಡಿಸಲಾಗಿದೆ. ಅವರ ಮುಖ ಈಗಿರುವೆ ಈಗಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಆ ಸಂದರ್ಭದಲ್ಲಿ ಅವರ ಹೆಂಡತಿ ತೆಗೆದುಕೊಂಡಂತಹ ದಿಟ್ಟ ನಿರ್ಧಾರ ಅಂತ ಹೇಳ್ಬೋದು. ಬಹಳಷ್ಟು ಬೆನ್ನೆಲು ಬೆನ್ನೆಲುಬಾಗಿ ನಿಂತಿದ್ದಾರೆ ಅವರ ವೈಫ್ ಅಂತ ಹೇಳ್ಬೋದು. ಹಾಗೆ ಅವರು ದುಡ್ದಿದ್ದನ್ನೆಲ್ಲ ಬಹಳಷ್ಟು ಅವರ ಆಸ್ಪತ್ರೆಗೆನೆ ಖರ್ಚು ಮಾಡಿದ್ರು. ನಂತರ ಅವರಿಗೆ ಹತ್ತು ಸಾವಿರವೂ ಕೂಡ ಯಾವುದೇ ರೀತಿ ಯಾವುದೇ ಮೂಲಗಳಿಂದ ಕೂಡ ದೊರಕಲಿಲ್ಲ. ಬಹಳಷ್ಟು ಕಷ್ಟಗಳನ್ನ ಪಟ್ರು, ಫಿನಾನ್ಷಿಯಲಿ ಆಗಿರ್ಬೋದು ಅಥವಾ ಮಾರಲಿ ಆಗಿರ್ಬೋದು. ಅವರಿಗೆ ಬೆನ್ನೆಲುಬು ನಿಂತಿದ್ದು ಅವರ ಹೆಂಡತಿ, ಅವರ ಸಹಚರಣಿ ಅಂತ ಹೇಳ್ಬೋದು. ನಂತರದ ದಿನಗಳಲ್ಲಿ ಸುಮಾರು ಎರಡು ವರ್ಷಗಳ ನಂತರ ಶಶಿಕುಮಾರ್ ಅವರು ಮತ್ತೆ ಸಿನಿಮಾ ರಂಗಕ್ಕೆ ಬಂದ್ರು. ಅದಾದ ನಂತರ ಕೆಲವು ಸಿನಿಮಾಗಳಲ್ಲಿ ಹಬ್ಬ ಆಗಿರಬಹುದು ಅಥವಾ ಸ್ನೇಹಲೋಕ ಆಗಿರ್ಬೋದು, ಈ ರೀತಿಯಾದಂತಹ ಸಿನಿಮಾಗಳಲ್ಲಿ ಮತ್ತೆ ಬಣ್ಣ ಹಚ್ಚೋದಕ್ಕೆ ಶುರು ಮಾಡಿದ್ರು. ಆದ್ರೆ ಮೊದಲಿದ್ದಂತಹ ಶಶಿಕುಮಾರ್ನ ವರ್ಚಸ್ಸು ಆಗ ಮಾಯವಾಗಿ ಹೋಗಿತ್ತು. ಮೊದಲು ಇದ್ದಂತಹ ಆ ಒಂದು ಆ ಏನು ಅವರ ಸಿನಿಮಾವನ್ನ ಕಾದು ನೋಡ್ತಿದ್ದಂತವ್ರು ಮತ್ತೆ ಆ ಒಂದು ಗ್ರೇಸ್ ನ ತಂದ್ಕೊಡ್ಲಿಲ್ಲ. ಇದರಿಂದ ಬಹಳಷ್ಟು ಬೇಸರವಾಯಿತು ಶಶಿಕುಮಾರ್ ಅವರಿಗೆ. ನಂತರ ಅವರು ರಾಜಕಾರಣಕ್ಕೆ ಪದಾರ್ಪಣೆಯನ್ನ ಮಾಡ್ತಾರೆ. ಚಿತ್ರದುರ್ಗದಲ್ಲಿ ನಡೆದಂತಹ ಸಂಸತ್ ಚುನಾವಣೆಯಲ್ಲಿ ಜೆಡಿಯು ಪಕ್ಷದಿಂದ ಸ್ಪರ್ಧಿಸ್ತಾರೆ ಸ್ಪರ್ಧಿಸ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಲೋಕಸಭೆಗೆ ಕೂಡ ಆಯ್ಕೆಯಾಗ್ತಾರೆ. ಹಾಗೆ ಎರಡ್ ಸಾವಿರದ ನಾಲ್ಕರಲ್ಲಿ ಜನತಾದಳ ಪಕ್ಷದಲ್ಲಿ ಇದ್ದ ಶಶಿಕುಮಾರ್ ಅವರು ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಆರರವರೆಗೆ ಜನತಾದಳ ಜಾತ್ಯತೀತ ಜನತಾದಳ ಪಕ್ಷದ ಸದಸ್ಯರಾಗಿದ್ರು. ಎರಡ್ ಸಾವಿರದ ಆರನೇ ಇಸ್ವಿಯಲ್ಲಿ ಪಕ್ಷಾಂತರ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ. ಎರಡ್ ಸಾವಿರದ ಹನ್ ಹದಿನೇಳನೇ ಇಸ್ವಿಯಲ್ಲಿ ಕಾಂಗ್ರೆಸ್ ಸದಸ್ಯತ್ವವನ್ನ ತ್ಯಜಿಸಿ ಅಂದ್ರೆ ಬಿಟ್ಟುಕೊಟ್ಟು ಮತ್ತೆ ಜನತಾದಳಕ್ಕೆ ಸೇರ್ಪಡೆಯಾಗ್ತಾರೆ ನಟ ಶಶಿಕುಮಾರ್ ಅವರು. ಹಾಗೆ ಇವರು ಆ ಒಂದು ಸಂಸದರಾದಂತಹ ಸಂದರ್ಭದಲ್ಲಿ ಚಳ್ಳಕೆರೆ ಒಂದು ವಿಧಾನಸಭಾ ಕ್ಷೇತ್ರದಿಂದ ಸಂಸದರಾಗ್ತಾರೆ. ಬಹಳಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡ್ತಾರೆ. ಹಾಗೆ ಅವರು ಮಾಡಿದಂತಹ ಎರಡು ಮೂರು ವರ್ಷಗಳಲ್ಲಿ ಅವರು ಮಾಡಿದಂತಹ ಕೆಲಸವನ್ನ ಈಗಲೂ ಕೂಡ ಚಳ್ಳಕೆರೆ ಜನಾಂಗ ಸ್ಮರಿಸ್ಕೊಳ್ಳುತ್ತೆ. ಮತ್ತೊಮ್ಮೆ ಶಶಿಕುಮಾರ್ ಅವರು ತಮ್ಮ ಕ್ಷೇತ್ರಕ್ಕೆ ಬರಬೇಕು, ಒಳ್ಳೆಯ ಕೆಲಸಗಳನ್ನ ಮಾಡಬೇಕು ಅಂತ ಹೇಳಿ ಈಗಲೂ ಕೂಡ ಅವರ ಕೆಲಸವನ್ನ ಶ್ಲಾಘಿಸುವವರು ಕೂಡ ಇದ್ದಾರೆ. ಹಾಗೆ ಶಶಿಕುಮಾರ್ ಅವರು ಆಕ್ಸಿಡೆಂಟ್ ಆಗದೆ ಇದ್ದಿದ್ರೆ ಅವರ ವರ್ಚಸ್ಸು ನಿಜಕ್ಕೂ ಕೂಡ ತೀವ್ರ ದೊಡ್ಡ ಮಟ್ಟದಲ್ಲಿ ಇರ್ತಿತ್ತು. ಹಾಗೆ ಅವರು ಸಿನಿಮಾ ರಂಗದಲ್ಲಿ ಉತ್ತುಂಗದ ಶ್ರೇಷ್ಠದಲ್ಲಿ ಇರ್ತಾ ಇದ್ರು ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರಿಗಿದ್ದಂತಹ ಫ್ಯಾನ್ ಬೇಸ್ ಆಗಿತ್ತು. ನಟನಿಗೆ ಕಲೆ ಹಾಗೂ ಆ ಡ್ಯಾನ್ಸ್ ಆಗಿರ್ಬೋದು ಅಥವಾ ಅಂದ ಆಗಿರ್ಬೋದು, ಗ್ಲಾಮರ್ ಆಗಿರ್ಬೋದು, ಎಲ್ಲವೂ ಕೂಡ ಇತ್ತು ಅಂತಾನೆ ಹೇಳ್ಬೋದು. ಹಾಗೆ ನಟನ ಕೊನೆಯ ಈ ಒಂದು ಸಿನಿಮಾಗಳು ಅಂತ ನೋಡೋದಾದ್ರೆ ಈಗ್ಲೂ ಕೂಡ ಪೋಷಕ ಪ್ರಧಾನ ಪಾತ್ರಗಳಲ್ಲಿ ನಟಿಸ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಗೋಲ್ಡನ್ ಸ್ಟಾರ್ ಗಣೇಶ್ ರವರು ನಟಿಸಿದಂತಹ ಸಿನಿಮಾದಲ್ಲಿ ಕೂಡ ಇವರು ತೆರೆಯನ್ನ ಹಂಚಿಸ್ ಹಂಚ್ಕೊಂಡಿದ್ರು. ಪೋಷಕ ಪ್ರಧಾನ ಪಾತ್ರದಲ್ಲಿ ಇವರು ನಟನೆಯನ್ನ ಮಾಡಿದ್ರು. ಹಾಗೆ ತನ್ನ ಸಿನಿಮಾಗಳು ಓಡ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಡಿಪ್ರೆಷನ್ಗೂ ಕೂಡ ಹೋಗಿದ್ರು. ಇದೀಗ ಅವರ ಏನು ಸ್ಥಾನವನ್ನ ತುಂಬೋದಕ್ಕೆ, ಅಂದ್ರೆ ಅವರ ಸಿನಿಮಾ ಡ್ರೀಮ್ ಅನ್ನ ಸಕ್ಸಸ್ಫುಲ್ ಮಾಡೋದಕ್ಕೆ ಅವರ ಮಗ ಸಿನಿಮಾ ಇಂಡಸ್ಟ್ರಿಗೆ ಬರ್ತಾ ಇದ್ದಾರೆ. ಹೌದು, ಸುಪ್ರೀಂ ಹೀರೋ ಶಶಿಕುಮಾರ್ ರವರ ಮಗ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಡ್ತಾ ಇದ್ದಾರೆ. ಇವರಿಗೆ ಓರ್ವ ಮಗಳು ಹಾಗೂ ಓರ್ವ ಮಗ ಇದ್ದಾರೆ. ಹಾಗೆ ಇವರು ಕೃಷ್ಣ ಪ್ರಣಯಂ ಸಖಿ ಸಿನಿಮಾವನ್ನ ಕೊನೆಯದಾಗಿ ಅವರು ಆ ಪೋಷಕ ನಟನಾಗಿ ಅಭಿನಯಿಸಿದ್ರು. ಹಾಗೆ ಇತ್ತೀಚೆಗೆ ಯಾವುದೇ ದೊಡ್ಡ ಮಟ್ಟದ ಸಿನಿಮಾಗಳಲ್ಲಿ ಅವರು ಕಾಣಿಸ್ಕೊಳ್ತಾ ಇರಲ್ಲ. ಆದ್ರೆ ಇದೀಗ ಶಶಿಕುಮಾರ್ ರವರು ಮತ್ತೆ ಸಿನಿಮಾ ರಂಗಕ್ಕಾಗಿರ್ಬೋದು ಅಥವಾ ರಾಜಕಾರಣಿಯಾಗಿ ಸಕ್ಸಸ್ ಅನ್ನ ಕಾಣಬೇಕು, ಅವರು ಮತ್ತೆ ಸಿನಿಮಾ ರಂಗಕ್ಕೆ ಪಾದಾರ್ಪಣೆಯನ್ನ ಮತ್ತೆ ಮಾಡ್ತಾರಾ ಅಥವಾ ರಾಜಕೀಯ ರಂಗದಲ್ಲಿ ಅವರು ಮುಂದುವರಿಯುತ್ತಾರಾ ಅನ್ನೋ ಒಂದು ಕ್ಯೂರಿಯಾಸಿಟಿ ಬಹಳಷ್ಟು ಜನಕ್ಕೆ ಇದೆ. ಅದರಲ್ಲೂ ಕೂಡ ಪ್ರೀತಿಸಿ ಮದುವೆ ಆಗಿದ್ರು. ಹಾಗೆ ಬಹಳಷ್ಟು ಆ ಏನು ಕೆರಿಯರ್ ನಲ್ಲಿ ಪೀಕ್ಗೆ ಹೋಗಬೇಕು ಅನ್ನೋದು ಅವರ ಆಸೆ ಆಗಿತ್ತು. ಹಾಗೆ ಆ ಒಂದು ಆ ಎಂಟು ಒಂಬತ್ತು ವರ್ಷ ಟೈಮ್ ನಲ್ಲಿ ಅವರು ಎಪ್ಪತ್ತು ಸಿನಿಮಾಗಳಲ್ಲಿ ನಟನೆ ಮಾಡಿದ್ರು. ನಟ ಅದೇ ಚಹರೆಯನ್ನ ಹೊಂದಿದ್ರೆ ಅವರು ನೂರೈವತ್ತಕ್ಕೂ ಹೆಚ್ಚು ಸಿನಿಮಾಗಳನ್ನ ಸಕ್ಸಸ್ಫುಲ್ ಆಗಿ ಮಾಡ್ತಾ ಇದ್ರು. ಆದ್ರೆ ಅವರ ವಿಚಾರದಲ್ಲಿ ವಿಧಿ ಆಟ ಬೇರೆಯದ್ದೇ ಆಗಿತ್ತು. ಅವರಿಗೆ ಮರುಜನ್ಮವನ್ನ ಕೊಟ್ಟು ಬೇರೆಯದ್ದೇ ರೀತಿಯಾದಂತ ಚಹರೆಯನ್ನ ಕೊಟ್ಟು, ಆದ್ರೆ ಆ ಒಂದು ಮುಖ ಲಕ್ಷಣ ಅವರಿಗೆ ಲಕ್ ತಗೊಂಡ್ ಬಂದಿಲ್ಲ ಅಂತ ಕಾಣುತ್ತೆ. ಅದ್ರಿಂದಾಗಿ ಅವರು ಸಿನಿಮಾ ರಂಗದಲ್ಲಿ ನಾಯಕ ನಟನಾಗಿ ಬಹಳ ವರ್ಷ ಮುಂದುವರಿಯೋದಕ್ಕೆ, ಅಂದ್ರೆ ಆ ಮತ್ತೆ ಸಕ್ಸಸ್ಫುಲ್ ನಾಯಕ ನಟನಾಗೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಸಿನಿಮಾಗಳು, ಯಾರಿಗೆ ಸಾಲತ್ತೆ ಸಂಬಳ ಆಗಿರ್ಬೋದು ಅಥವಾ.
ಆ ಏನು ಬೇರೆ ಬೇರೆ ಪೋಷಕ ಪ್ರಧಾನ ಪಾತ್ರಗಳಲ್ಲಷ್ಟೇ ಅವರು ಸೀಮಿತವಾಗಿ ಬಿಟ್ರು. ಆದ್ರೆ ಇವರ ಆಕ್ಸಿಡೆಂಟ್ಗೆ ಜನ ಕಲ್ಪಿಸ್ಕೊಂಡಿರುವಂತಹ ಊಪ ಊಹಾಪೋಹಗಳಿದೆಯಲ್ಲ, ಇವೆಲ್ಲವನ್ನ ನೋಡಿದ್ರೆ ಬಹಳಷ್ಟು ಜನಕ್ಕೆ ನೋವನ್ನ ಉಂಟು ಮಾಡಬೇಕು, ಕೆಲವೊಂದಷ್ಟು ಜನ ಆ ಒಂದು ಒಂದು ಫ್ಯಾಮಿಲಿಗೆ ಅಥವಾ ಒಂದು ಒಂದು ಕುಟುಂಬಕ್ಕೆ ಅಗೌರವವನ್ನ ಉಂಟು ಮಾಡಬೇಕು ಅಂತ ಬೇಕಂತಲೇ ಆ ವಿಚಾರ ಮಾಡದಂತೆ ಇದೆ ಅಂತ ಹೇಳ್ತಾ, ಹಾಗೆ ಆ ನಟ ಶಶಿಕುಮಾರ್ ಅವರು ಮತ್ತೊಮ್ಮೆ ಸಿನಿಮಾ ರಂಗಕ್ಕೆ ರೀ ಎಂಟ್ರಿ ಕೊಡ್ಲಿ ಅಥವಾ ರಾಜಕೀಯ ರಾಜಕಾರಣಿಯಾಗಿ ಮತ್ತೊಂದು ಒಳ್- ಒಳ್ಳೆಯ ಕೆಲಸಗಳನ್ನ, ಮತ್ತೊಂದಷ್ಟು ಒಳ್ಳೊಳ್ಳೆಯ ಕೆಲಸಗಳನ್ನ ಸಮಾಜಕ್ಕೆ ನೀಡಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ.